ಬಿಲ್ಡಪ್ಪಿಗೆ ಕೆಲಸ ಮಾಡ್ತಿದ್ದೀನಿ ಅಂತ. ಯಾವುದೇ ಕಾರಣಕ್ಕೂ ಬಿಲ್ಡಪ್ಪಿಗೆ ಕೆಲಸ ಮಾಡ್ತಿಲ್ಲ. ಯಾಕೆ ನಮ್ಮನೆ ಇದು, ನಮ್ಮನೆ ಕೆಲಸ ನಾವು ಮಾಡಲೇಬೇಕು. ಎಸ್, ನಾನು ನಿಜವಾಗ್ಲೂ ಇವಾಗ ಜಸ್ಟ್ ಎದ್ದಿದ್ದೀನಿ. ಇವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡಕ್ ಏನಪ್ಪ ಅಂತ
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೊತ್ತಲ್ಲ, ಕೆಲವೊಬ್ರಿಗೆ ಹಿಂಸೆ, ಕೆಲವೊಬ್ರಿಗೆ ಖುಷಿ, ಕೆಲವೊಬ್ರಿಗೆ ಮತ್ತೊಂದು ಗೊತ್ತಿಲ್ಲ ನನಗದು.
ಎಲ್ರಿಗೂ ನಮಸ್ಕಾರ, welcome back to my YouTube channel. Yes, ನಾನು ನಿಜವಾಗ್ಲೂ ಇವಾಗ ಜಸ್ಟ್ ಎದ್ದಿದ್ದೀನಿ. ಇವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡಕ್ ಏನಪ್ಪ ಅಂತ ನೋಡಿ ನೋಡಿ ಫ್ರೆಂಡ್ಸ್, ಹೆಂಗ್ ಆಡ್ತಾಳೆ ಅಂತ ಧನ್ಯತಾ. ಡ್ಯಾನ್ಸ್ ಮಾಡೋದು, ಇದಿಟ್ಕೊಂಡು ಆಟ ಆಡೋದು. ಬೆಳಗ್ಗೆ ಎದ್ದು ಬಿಡ್ತಾಳೆ ನಮ್ನ ಎದ್ದೇಳ್ಸಕ್ಕೆ ಅಂತ, 5:30ಗೆ ಎದ್ದು ಬಿಡ್ತಾಳೆ. ಸೊ ಏನಪ್ಪಾ ಅಂತಂದ್ರೆ, ಇವತ್ತು ಬೆಳಗ್ಗೆನೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದ್ ಸ್ವಲ್ಪ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಕಳ್ಸಿದ್ರಿ, ಹೇಗ್ ಸಣ್ಣ ಆದ್ರಿ, ಹೇಗ್ ಸಣ್ಣ ಆದ್ರಿ, ಮುಂಚೆ ಎಷ್ಟ್ ಕೆಜಿ ಇದ್ರಿ, ಪ್ರೆಗ್ನೆಂಟ್ ಅಲ್ಲಿ ಎಷ್ಟ್ ಕೆಜಿ ಇದ್ರಿ ಅಂಡ್ ಇವಾಗ ಎಷ್ಟ್ ಕೆಜಿ ಇದ್ದೀರಾ ಬಾಣಂತನದಲ್ಲಿ ಅಂತ. ಅದಕ್ಕೋಸ್ಕರ ನಾನು ಎಷ್ಟೆಷ್ಟು ಕೆಜಿಸ್ ಇದೆ, ಎಷ್ಟೆಷ್ಟು ಕೆಜಿ ಸಣ್ಣ ಆಗಿದ್ದೀನಿ ಅಂತ ಇವತ್ತು ನಿಮ್ಗೆ ಹೇಳಕ್ ಹೊರಟಿದ್ದೀನಿ. ನಾನು ಬಿಫೋರ್ ಮ್ಯಾರೇಜು 50, 55 ಸಮಥಿಂಗ್ ಇದೆ. ಪ್ರೆಗ್ನೆಂಟ್ ಆದ ತಕ್ಷಣ 83 kgs ಆಗಿದೆ. ಅಂದ್ರೆ 9 ಮಂತ್ಸ್ ಕಂಪ್ಲೀಟ್ ಆದಾಗ ಕರೆಕ್ಟ್ 83 kgs ಆಗಿದೆ. ಇವಾಗ ಎಷ್ಟು ಕೆಜಿ ಇದೀನಿ ಗೊತ್ತಾ? 70 kgs ಇದೀನಿ. ತುಂಬಾ ಜನ ಮೆಸೇಜ್ ಮಾಡ್ತೀರಾ, ನೀವು ಸಣ್ಣ ಆಗಿದ್ದೀರಾ, ಸಣ್ಣ ಆಗಿದ್ದೀರಾ ಅಂತ. ಬಟ್ ನಿಜವಾಗ್ಲೂ ಸಣ್ಣ ಆಗಿಲ್ಲ, 70 ಕೆಜಿನೇ ಇದ್ದೀನಿ. ಸೊ ನಾನು ಇವತ್ತಿಂದ ಒಂದು 15 days challenge ಮಾಡೋಣ ಅನ್ಕೊಂಡಿದ್ದೀನಿ. ಇಷ್ಟ ದಿನ ನಿಜವಾಗ್ಲೂ ಡಯೆಟ್ ಪ್ಲಾನ್ಸ್ ಏನೂ ಇರಲಿಲ್ಲ, ಯಾಕಂದ್ರೆ ನಾನು ಬ್ರೆಸ್ಟ್ ಫೀಡ್ ಮಾಡ್ತಿದ್ದೆ. ಬ್ರೆಸ್ಟ್ ಫೀಡ್ ಮಾಡ್ಬೇಕಾದ್ರೆ ನಾನು ಅದು ಇದು ಅಂತ ತಿನ್ನೋದು ನಿಲ್ಸಕ್ ಆಗಲ್ಲ. ಎಲ್ಲಾನು ತಿನ್ಬೇಕು ಅಂದ್ರೆ ಒಳ್ಳೆ ಡಯೆಟ್ ತಿನ್ಲೇಬೇಕು, ಯಾಕಂದ್ರೆ ಬ್ರೆಸ್ಟ್ ಫೀಡ್ ಮಾಡ್ತಿರ್ತೀವಿ. ಸೊ ಇವಾಗಿಂದ ಸ್ಟಾರ್ಟ್ ಮಾಡೋಣ. ಇವತ್ತಿಂದ 15 days challenge ತಗೊಳ್ಳೋಣ. 15 ಡೇಸಲ್ಲಿ ಅಟ್ಲೀಸ್ಟ್ 1 or 2 kgs ಸಣ್ಣ ಆಗೋಣ ಅಂತ. ಇವಾಗ ನಾನು ಎಷ್ಟು ಕೆಜಿ ಇದ್ದೀನಿ ಅಂತ ನಿಮಗೆ ಪ್ರೂಫ್ನ ತೋರಿಸಿ, ಆಫ್ಟರ್ 15 days ಈ ಚಾಲೆಂಜ್ ಮುಗಿದ ಮೇಲೆ ಎಷ್ಟಾಗ್ತೀನಿ ಅಂತನೂ ನಾನು ಕೆಜಿಸಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ವೇಯಿಂಗ್ ಮಿಷಿನ್ ಎಲ್ಲ ಚೆಕ್ ಮಾಡಿದ್ದೀನಿ. ಕರೆಕ್ಟಾಗಿ 70 kgs and 200 grams. ಇವತ್ತಿಂದ ನಾನು ಚಾಲೆಂಜ್ ಮಾಡೋದ್ರಿಂದ ಆಫ್ಟರ್ 15 days ಕೂಡ ನಾನು ಇದೇ ತರ ವೇಯಿಂಗ್ ಮಿಷಿನ್ ಅಲ್ಲಿ ಚೆಕ್ ಮಾಡಿ ನಿಮ್ಗೆ ತೋರಿಸ್ತೀನಿ. 68 ಆಗಿರ್ಬೇಕು. ಸೊ ಮೇಯ್ನ್ ಆಗಿ ನಾನು ಇವಾಗ ಏನೇನ್ ಮಾಡ್ತೀನಿ ಅಂತ ನಿಮ್ಗೆ ಕಂಪ್ಲೀಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಜಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ ಫಸ್ಟು. ಬನ್ನಿ, ಬಿಫೋರ್ ಬ್ರಷ್ ನಾನು ಒಂದ್ ಗ್ಲಾಸ್ ಬಿಸಿನೀರು ಕುಡಿತಾ ಇದ್ದೀನಿ, ಆಯ್ತಾ? ಸೊ ನೋಡಿ, ಇಲ್ಲಿ ನಾನು ಬಿಸಿನೀರನ್ನ ಕಾಯಿಸ್ಕೊತಿದ್ದೀನಿ. ಸೊ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿಬೇಕು ಫಸ್ಟು. ಆಫ್ಟರ್ that ನಾನು ಏನು ಮಾಡ್ತೀನಿ ಅಂತ ನಿಮ್ಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಸೊ ನೋಡಿ, ನಾನು ಬಿಸಿನೀರನ್ನ ಕುಡಿತಾ ಇದ್ದೀನಿ. ಬಿಫೋರ್ ಬ್ರಷ್ ಬಿಸಿನೀರನ್ನ ಕುಡಿಬೇಕು ಅಂತ ನಮ್ಮ ಯೋಗ ಸರ್ ಹೇಳ್ಕೊಟ್ಟಿದ್ರು. ಅದಕ್ಕೋಸ್ಕರ ನಾನು ಇವಾಗ ಬಿಸಿನೀರನ್ನ ಕುಡಿತಾ ಇದ್ದೀನಿ.
ನೀರು ಕುಡಿದ ತಕ್ಷಣ ನಾವು ಯೋಗನ ಸ್ಟಾರ್ಟ್ ಮಾಡಬಾರ್ದು. ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ, ಅಂದರೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಯೋಗನ ಸ್ಟಾರ್ಟ್ ಮಾಡಬೇಕು. ಎಸ್, ನಾನು ಸ್ವಲ್ಪ ಬೇಸಿಕ್ ನನಗೆ ಗೊತ್ತಿರೋ ಅಂಥದ್ದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಿಂದ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ನಿಜವಾಗ್ಲೂ ಇವತ್ತಿನ ತನಕ ಅಂದರೆ ಪ್ರೆಗ್ನೆಂಟಲ್ಲಿ ಸ್ವಲ್ಪ ಮಾಡ್ತಿದ್ದೆ, ಅದಾದ್ಮೇಲೆ ಆಫ್ಟರ್ ಡೆಲಿವರಿ ನಿಜವಾಗ್ಲೂ ನಾನು ಒಂದು ಯೋಗ, ಒಂದು ಎಕ್ಸರ್ಸೈಸ್, ಡಯಟ್ ಏನೂ ಮಾಡಿಲ್ಲ. ಇವತ್ತಿಂದನೇ 15 days ಮಾಡೋಣ ಅಂತ ಚಾಲೆಂಜ್ ತಗೊಂಡಿರೋದು. ಸೊ ಸ್ಟಾರ್ಟಿಂಗ್ ಒಂದು 3-4 days basic basic ಮಾಡ್ಕೊಂಡು ಹೋಗೋಣ, ಇಲ್ಲಾಂದ್ರೆ ಸಡನ್ ಆಗಿ ಮೈಕೈ ನೋವು ಬಂದ್ಬಿಡುತ್ತೆ. ನಾನು ಏನಪ್ಪಾ ಅಂತಂದ್ರೆ ಪದ್ಮಾಸನ ಹಾಕೋತೀನಿ. ತುಂಬಾ ದಿನ ಆಗಿದೆ ಹಾಕೊಂಡು, ನೋಡೋಣ ಪದ್ಮಾಸನ ಹಾಕೊಳಕ್ ಆಗುತ್ತಾ ಅಂತ. ಎಸ್, ನಾನೊಂದು ಪ್ರೇಯರ್ ಮಾಡ್ಕೋತೀನಿ ಮನ್ಸಲ್ಲೇ. ಸೂರ್ಯ ನಮಸ್ಕಾರ 3 ಟೈಮ್ಸ್ ಮಾಡಿ ತೋರಿಸ್ತೀನಿ. ಮೇಯ್ನ್ ಆಗಿ ಯೋಗದಲ್ಲಿ ಇನ್ಹೇಲ್ ಎಕ್ಸೇಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ವಿಡಿಯೋ ಮುಖಾಂತರ ಶೂಟ್ ಮಾಡಿಲ್ಲ, ಇನ್ಹೇಲ್ ಎಕ್ಸೇಲ್ನ ನಾವು ತೋರ್ಸೋಕ್ಕಾಗಲ್ಲ.
ಈ ಆಸನ ಬಂದ್ಬಿಟ್ಟು ಬಟರ್ಫ್ಲೈ ಆಸನ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋ ಅಂಥ ಆಸನನೇ ಇದು. PCOD ಪ್ರಾಬ್ಲಮ್ಸ್ಗೆ, ನಾರ್ಮಲ್ ಡೆಲಿವರಿಗೆ ಆ್ಯಂಡ್ ಆಲ್ಸೋ ಥೈ ಫ್ಯಾಟ್ನ ಕರಗ್ಸೋಕ್ಕೆ ಈ ಆಸನ ತುಂಬಾ ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟ್ ಇದು ವಜ್ರಾಸನ, ನಿಮಗೆಲ್ಲ ಗೊತ್ತೇ ಇದೆ ವಜ್ರಾಸನ. ವಜ್ರಾಸನ ನಿಜವಾಗ್ಲೂ ತುಂಬ ಬೆನಿಫಿಟ್ಸ್ ಇದೆ, ತುಂಬ ಒಳ್ಳೆಯದು. ಮೈ ಕೈ ನೋವು, ಕಾಲು ನೋವು, ಕ್ಲೀನಾಗಿ ಯೋಗ ಮಾಡಿದ್ರೆ ನಿದ್ರಾಹೀನತೆ ಪಕ್ಕಾ ಹೋಗುತ್ತೆ. ಉಸಿರನ್ನ ಒಳಗೆ ಎಳ್ಕೊಂಡು ಈ ಥರ ಮಾಡಿ. ನಿಧಾನಕ್ಕೆ ಕಂಡುಬಿಡ್ಬೇಕು. ನಮ್ಮ ಇಷ್ಟ ದೇವ್ರನ್ನ ನಾವು ಪೂಜಿಸ್ಕೋಬೇಕು. ಸೊ ಇವತ್ತು ಯೋಗ ಇಷ್ಟಿರಲಿ ಆ್ಯಂಡ್ ಇಷ್ಟು ಮಾಡಿದ್ದೀನಿ. ಎಷ್ಟು ಬಾಡಿ ಪೈನ್ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಸೊ ಮೇಯ್ನಾಗಿ ಏನಪ್ಪ ಅಂತಂದರೆ ಜಂಕ್ ಫುಡ್ ಕಂಪ್ಲೀಟಾಗಿ ಬಿಡಬೇಕು ಈ 15 ಡೇಸಲ್ಲಿ. ಆ್ಯಕ್ಚುಲಿ ನನಗೆ ಬೇಕ್ರಿ ಫುಡ್, ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ, ಅದನ್ನು ಕೂಡ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ 15 days. So ಬನ್ನಿ. ಬಿಲ್ಡಪ್ಪಿಗೆ ಕೆಲಸ ಮಾಡ್ತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಬಿಲ್ಡಪ್ಪಿಗೆ ಕೆಲಸ ಮಾಡ್ತಿಲ್ಲ. ಯಾಕೆ ನಮ್ಮನೆ ಇದು, ನಮ್ಮನೆ ಕೆಲಸ ನಾವು ಮಾಡಲೇಬೇಕು.
ಇನ್ಸ್ಟಾಗ್ರಾಮಲ್ಲಿ ಒಂದು ಕೆಲಸ ಮಾಡೋ ವೀಡಿಯೋನ ಪೋಸ್ಟ್ ಮಾಡಿದ್ದೆ. ನಿಜವಾಗ್ಲೂ ಬಿಲ್ಡಪ್ಪಿಗಂತೂ ಅಲ್ವೇ ಅಲ್ಲ, ನಿಜವಾಗ್ಲೂ ನಾನು ಕೆಲಸ ಮಾಡ್ತೀನಿ. ಆ್ಯಂಡ್ ನಿಮ್ಗೆ ಅದು ಬಿಲ್ಡಪ್ಪಿಗೆ ಅಂತ ಕಾಣಿಸಿದ್ರೆ ನಾನು ನಿಜವಾಗ್ಲೂ ಏನೂ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ನಾನು ಸಗಣಿ ಬಾರಿಸ್ತೀನಿ, ಕಸ ಗುಡಿಸ್ತೀನಿ, ಹಸುಗೆ ನೀರು ತೋರಿಸ್ತೀನಿ, ಪ್ರತಿಯೊಂದು ಕೆಲಸನೂ ನಾನು ಮಾಡ್ತೀನಿ. ನಾನು ಒಬ್ಬ ರೈತನ ಮಗಳೇ, ಅದಕ್ಕೋಸ್ಕರ ಜಸ್ಟ್ ನಿಮ್ಗೆ ಹೇಳ್ದೆ ಅಷ್ಟೇ. ಆ್ಯಕ್ಚುಲಿ ಈ ಥರ ಕೆಲಸ ಮಾಡೋದ್ರಿಂದ ನಮಗೂ ತುಂಬಾ ಖುಷಿ ಸಿಗುತ್ತೆ ಆ್ಯಂಡ್ ನಮ್ಮ ಪೇರೆಂಟ್ಸ್ಗೂ ಕೂಡ ಸ್ವಲ್ಪ ಹೆಲ್ಪ್ ಆದಂಗೆ ಆಗುತ್ತೆ. ನಾವು ಯೋಗ, ಡಯೆಟ್ ಅಂತ ಸಣ್ಣ ಆಗೋ ಬದಲು ಈ ಥರ ಮಾಡಿದ್ರೂ ಕೂಡ ನಾವು ಸ್ವಲ್ಪ ಸಣ್ಣ ಆಗ್ಬೋದು. ಅದ್ರ ಜೊತೆಗೆ ನಾನು ಸ್ವಲ್ಪ ಕೆಲಸನೂ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ನಾನು ಓಟ್ಸ್ ಮಾಡ್ಕೊಳ್ಳೋಣ, ಓಟ್ಸ್ ತಿನ್ನೋಣ ಅಂತ ಅನ್ಕೊಂಡಿದ್ದೆ. ಬಟ್ ನಮ್ಮಮ್ಮ ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅಕ್ಕಿ ರೊಟ್ಟಿನೇ ತಿನ್ನೋಣ ಅಂತ ಓಟ್ಸ್ ತಿಂತಾ ಇಲ್ಲ ಇವತ್ತು. ರೊಟ್ಟಿ ಚಟ್ನಿ ತಿಂತಾ ಇದ್ದೀನಿ. ಜೊತೆ ಯಾರಿದ್ದಾರೆ ನೋಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೊತ್ತಲ್ಲ, ಕೆಲವೊಬ್ರಿಗೆ ಹಿಂಸೆ, ಕೆಲವೊಬ್ರು ಖುಷಿ, ಕೆಲವೊಬ್ರಿಗೆ ಮತ್ತೊಂದು ಗೊತ್ತಿಲ್ಲ ನನಗದು. ಸೊ ಎಲ್ಲರೂ ಹೇಗಿದ್ದೀರಾ? ಸಿಕ್ಕಾಪಟ್ಟೆ ಇಂದು ತಲೆ ತಿಂತಾ ಇದಾರೆ ಅನ್ಸುತ್ತೆ. ಏನೋ ತಲೆ ತಿಂತಾ ಇದ್ದೇನೆ.
ಏನು ತಲೆ
ಒಂದಿಷ್ಟು ಕಮೆಂಟ್ಸ್ಗಳು ನೋಡ್ತಾ ಇದ್ದೀನಿ. ಅಕ್ಕ ಆಚಾರ ಫುಲ್ ಮೋಟಿವೇಟರ್ ಆಗ್ಬಿಟ್ಟಿದ್ದಾರೆ, ಮೋಟಿವೇಶನ್ ವಿಡಿಯೋಸ್ ಅಲ್ಲಿ gopigowdru ಚೆನ್ನಾಗಿ ತಯಾರಿ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹಾಕ್ತಾ ಇರ್ತೀರಾ. ಸೊ ಇಷ್ಟ ಆದ್ರೆ ವಿಡಿಯೋಸ್ ಸಪೋರ್ಟ್ ಮಾಡ್ತಾ ಹೋಗಿ, ಅಂಡ್ ಇಷ್ಟ ಆಗಿಲ್ಲ ಅಂತಂದ್ರೆ ಬೇಡ. ಒಳ್ಳೇದ್ ಮಾಡಿದ್ರೆ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಯಾವಾಗ್ಲೂ. ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಬಾಯ್.
ಅಂಡ್ ತುಂಬಾ ದಿನ ಆಗಿತ್ತು ಇವ್ರು ಬಂದು, ಇವತ್ತು ಊರಿಗೆ ಬಂದಿದ್ದಾರೆ. ನಾವು ಕೆಲ್ಸದ ಮೇಲೆ ಹಾಸನ್ಗೆ ಹೋಗ್ತಿದೀವಿ, ಅದಕ್ಕೋಸ್ಕರ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದೀನಿ.
ಹೌದೌದು.
ಬಾಯ್ ಬಾಯ್.
ನೀವೇನ್ ಮಾಡ್ಬೇಕಂತಂದ್ರೆ ಇವಾಗ್ಲೇ ತಪ್ಪದೆ ಪಟ್ ಅಂತ ಒಂದು ಸಬ್ಸ್ಕ್ರೈಬ್ ಒತ್ಬಿಟ್ಟು ಒಂದ್ ಕೆಳಗಡೆ ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯ ಒಂದು ಕಮೆಂಟ್ ಹಾಕ್ಬಿಟ್ಟು ಒಂದು ಲೈಕ್ ಮಾಡಿದ್ರೆ ಸೊ ಎಲ್ಲ ಒಂದ್ ಕಡೆ ನಿಮ್ಗೆ ಬಹಳ ಒಳ್ಳೇದಾಗುತ್ತೆ ಅಂತ ನನ್ಗೆ ಅನ್ಸುತ್ತೆ. ಇನ್ಯಾಕೆ ವೈಟ್ ಮಾಡ್ತಾ ಇದ್ರ? ಬೇಗ ಕಮೆಂಟ್ ಮಾಡಿ, ಸಾರಿ ಬೇಗ ಸಬ್ಸ್ಕ್ರೈಬ್ ಮಾಡಿ, ಒತ್ತಿ ಪಕ್ಕದಲ್ಲಿ ಗಂಟೆ ಹೊಡೀರಿ. ನೆಕ್ಸ್ಟ್ ನಮ್ಮ ವಿಡಿಯೋ ನಿಮ್ಗೆ ಬರುತ್ತೆ. ಓಕೆನಾ? Love you, bye.
Bye bye.